ದುದ್ದ ಹೋಬಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳಾದ ಡಿಬಿ ಚೌಡೇಶ್ ಅಧ್ಯಕ್ಷರಾಗಿ, ಇಂದ್ರಮ್ಮ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ರವಿ ಘೋಷಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರುಗಳಾದ ಗುರುಪ್ರಸಾದ್, ಎಂಬಿ ರವಿ, ಡಿಜೆ ರಮೇಶ್, ಮಹದೇವಪ್ಪ, ಶಿವಮಾದಪ್ಪ, ಶಶಿಕಲಾ ಅವರಿಗೆ ಅಭಿನಂದಿಸಿದರು.
ಆಯ್ತು.
ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ಇವತ್ತು ದುದ್ದ ಹೋಬಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಎರಡು ಲಕ್ಷ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಲಿದ್ದಾರೆ. ಶೇಕಡಾ ತೊಂಬತ್ತೈದರಷ್ಟು ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ತಮ್ಮ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ಅವರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು. ಕುಮಾರಸ್ವಾಮಿರವರು ಮಾಡಿದ್ದ ಜನಪ್ರಿಯ ಕಾರ್ಯಕ್ರಮಗಳನ್ನು ನೆನೆದು ಪಕ್ಷಾತೀತವಾಗಿ ವಿಶೇಷವಾಗಿ ಮಹಿಳೆಯರು ಆಶೀರ್ವಾದ ಮಾಡಿದ್ದಾರೆ ಎಂದರು.
ಮಲ್ಲೇಶಣ್ಣವರು ಪಕ್ಷದ ಅಧ್ಯಕ್ಷರು ಮತ್ತು ನಾವು ಇಡೀ ಅವರ ಅಧ್ಯಕ್ಷರು, ಉಪಾಧ್ಯಕ್ಷರು, ನೂತನ ನಿರ್ದೇಶಕರುಗಳನ್ನು ಪಕ್ಷದ ಪರವಾಗಿ ಅಭಿನಂದಿಸಿದ್ದೇವೆ. ಸಹ ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಕನಿಷ್ಠ ಎರಡು ಲಕ್ಷ ಅಂತರದಲ್ಲಿ ಗೆಲ್ತಾರೆ. ಒಂದಕ್ಕಿಂತ ಒಂದು ಕ್ಷೇತ್ರ ಭಾಳ ಪ್ರಬಲವಾಗಿ ಹೋರಾಟ ಕೊಟ್ಟಿದ್ದಾರೆ. ಸಂಪೂರ್ಣವಾದಂಥ ಬೆಂಬಲ ಸಿಕ್ಕಿದೆ. ಶಿಸ್ತಿನ ಸಿಪಾಯಿಗಳ ಥರ
ತೊಂಬತ್ತೈದು ಪರ್ಸೆಂಟ್ ಅವರು ತೊಂಬತ್ತೈದು ಪರ್ಸೆಂಟ್
ತೊಂಬತ್ತೈದು ಪರ್ಸೆಂಟು
ಮಾಡೋರು
ಅವ್ರ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾರೆ. ಪಕ್ಷಾತೀತ ಮಾಡಿದ್ದಾರೆ ನಮಗೆ.
ಪಕ್ಷಾತೀತ ಅವರು ಮಾಡೋರು.
ಪಕ್ಷಾತೀತವಾಗಿ ಕುಮಾರಣ್ಣವ್ರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು, ಸಾಲ ಮನ್ನಾದಿರ್ಬೋದು, ವಿಶೇಷವಾಗಿ ನಮ್ಮ ತಾಯಂದಿರು ಆಶೀರ್ವಾದ ಮಾಡಿದ್ದಾರೆ.
ಇನ್ನು ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ವಿಚಾರವಾಗಿ ಮಾತನಾಡಿ, ಪ್ರಕರಣವನ್ನು ರಾಜ್ಯ ಸರ್ಕಾರ ಎಸ್ಐಟಿ ತನಿಖಾ ಸಂಸ್ಥೆಗೆ ನೀಡಿದ್ದಾರೆ. ಸತ್ಯಾಸತ್ಯತೆ ಶೀಘ್ರದಲ್ಲೇ ಹೊರಬೀಳಲಿದೆ. ನಮ್ಮ ಪಕ್ಷ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಡ್ಡಿಪಡಿಸುವುದಿಲ್ಲ. ಎಸ್ಐಟಿ ತನಿಖಾ ಸಂಸ್ಥೆಗೆ ಸಹಕಾರ ನೀಡುತ್ತೇವೆ. ಅದರಂತೆ ಪ್ರಜ್ವಲ್ ರೇವಣ್ಣ ಅವರಿಗೆ ಪಕ್ಷದ ವತಿಯಿಂದ ಶಿಸ್ತಿನ ಕ್ರಮ ತೆಗೆದುಕೊಂಡಿದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಪ್ರಧಾನಿ ಮೊಮ್ಮಗ ಆಗಿದ್ರೂ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ಹೆಣ್ಣುಮಕ್ಕಳ ವಿಡಿಯೋ ಹರಿಬಿಟ್ಟಿರುವವರಿಗೂ ಸೂಕ್ತ ತನಿಖೆ ನಡೆಸಿ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು.
ಈಗ ಎಸ್ ಐ ಟಿ ಕೊಟ್ಟಿದ್ದಾರೆ. ಎಸ್ ಐ ಟಿ ಕೊಟ್ಟ ಮೇಲೆ ಅದೊಂದು ಪ್ರಮುಖವಾದಂಥ ಸಂಸ್ಥೆ, ಸತ್ಯಾಸತ್ಯತೆ ಈಚೆಗೆ ತರ್ತಾರೆ. ಅಲ್ಲಲ್ಲ, ಈಗ ಅದರಲ್ಲಿ ಈಗಾಗಲೇ ಶಿಸ್ತಿನ ಕ್ರಮ ತಗೊಂಡಿದ್ದಾರೆ. ಪಕ್ಷ ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಲ್ಲ. ಸ ಎಸ್ ಐ ಟಿಗೆ ಬೇಕಾದಂಥ ಎಲ್ಲ ಸಲಹೆ ಸಹಕಾರಗಳನ್ನ ಕೊಡುತ್ತೆ. ಅದು ಯಾರು ತಪ್ಪು ಮಾಡಿದರೂ ತಪ್ಪೇ.
ಎಲ್ಲಿ ಅವ್ರೇನು ಡ್ರೈವ್ಗಳು ಬೀದಿಗೆ ಎಷ್ಟು ಬಿಟ್ಟಿದ್ದಾರೋ ಅದು ಮಹಾಂತರವಂತ ತಪ್ಪೇ ಇದೆ. ಕೂಲಂಕುಷವಾಗಿ ಎಸ್ ಐ ಟಿಯವರು ಎಲ್ಲ ವಿಚಾರದಲ್ಲಿ ಯಾವುದೇ ವಿಚಾರದಲ್ಲಿ ರಾಜಿ ಆಗದೆ ಇದಕ್ಕೆ ನ್ಯಾಯ. ಇವತ್ತು ವಿಶೇಷವಾಗಿ ಮರ್ಯಾದಸ್ಥ ಮಕ್ಕಳು, ಹೆಣ್ಮಕ್ಳನ್ನ ಬೀದಿಗೆ ತಂದಿರ್ತಕ್ಕಂಥದ್ದು ಮೊದಲು ಅವ್ರಿಗೂ ಶಿಕ್ಷೆ ಆಗಬೇಕು, ನ್ಯಾಯಯುತವಾಗಿ ತನಿಖೆ ಆಗಬೇಕು ನಾವು ಒತ್ತಾಯ ಮಾಡ್ತೀವಿ. ಯಾರೇ ಇರಲಿ, ಎಲ್ಲ ಒಂದೇ ಮಾತಲ್ಲಿ ಹೇಳೋದು, ನ್ಯಾಯಯುತವಾಗಿ ತನಿಖೆ ಆಗುತ್ತೆ. ಇದರಲ್ಲಿ ಯಾರು ಕೈವಾಡ ಇದ್ದರೂ ಈಚೆ ಬರುತ್ತೆ, ಬರಬೇಕು ಅಂತ ಒತ್ತಾಯ.
ಅಲ್ಲ ಸರ್, ಜೆ ಡಿ ಎಸ್ನವರು
ಈಗ ಅದ್ರ ಬಗ್ಗೆ ಮಾತಾಡ್ತಕ್ಕಂಥ ಅಗತ್ಯ ಇಲ್ಲ. ಒಂದು ಸಲ ಸಿ ಎಸ್ ಐ ಟಿ ಕೊಟ್ಟ ಮೇಲೆ ಯಾವ್ಯಾವ ಪ್ರಮುಖರದಿದ್ದು ಈಚೆ ತರುವಂಥ ಕೆಲಸ ಆಗಬೇಕು. ಇದೆಲ್ಲ ಇದೆಲ್ಲ ಇಂಥವೆಲ್ಲನೂ ದೇವೇಗೌಡರ ಕುಟುಂಬ ನೋಡ್ಕೊ ಬಂದಿದೆ.
ಅದ್ರ ಬಗ್ಗೆ ತಪ್ಪಲ್ವಾ ಅಂತ ಅದೇ ಸರ್.
ಈಗ ದೇವೇಗೌಡರ ಒಂದು ಇತಿಹಾಸ ಬಹುತೇಕ ಎಲ್ಲ ಪಾರ್ಟಿನಲ್ಲೂ ಅವ್ರ ಗರಡಿಲೇ ಕಲಿತು ಈಚೆ ಬಂದಿರುವಂಥವ್ರು. ಏನು ಮಹಾನ್ ನಾಯಕರುಗಳು ಇವತ್ತಿದ್ದಾರೆ ಸಿದ್ದರಾಮಯ್ಯರಾದಿಯಾಗಿ, ದೇವೇಗೌಡರ ಕೈ ಕೆಳಗೇ ಎಲ್ಲನೂ ಕಲ್ತ್ಕೊ ಬಂದಿರ್ತಕ್ಕಂಥವ್ರು. ದೇವೇಗೌಡರ ನಡವಳಿಕೆ ಏನು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆಯಲ್ಲ, ಅದನ್ನು ಹೇಳಿದ್ರೆ ಸಾಕು ಅವರು. ಈಗೇನು ನಾವು ಈ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮಾಡೋದನ್ನು ಇವತ್ತಿನ ಈ ಟೆಕ್ನಾಲಜಿನಲ್ಲಿ ಎಲ್ಲದಕ್ಕೂ ನಾವು ಹೊಣೆ ಆಗೋಕ್ಕಾಗತ್ತಾ? ನನ್ನ ಮೊಮ್ಮಗನವನೇ, ನಮ್ಮ ಮೊಮ್ಮಕ್ಕಳು ಇದ್ದಾರೆ. ತಪ್ಪು ಮಾಡಿದರೆ ಕಾನೂನು ಚೌಕಟ್ಟಲ್ಲಿ ಪ್ರಧಾನಿ ಮೊಮ್ಮಗ ಆದ್ರೇನು ಇನ್ನೊಬ್ಬ ಆದ್ರೇನು ಎಲ್ಲರೂ ಅನುಭವಿಸ್ಬೇಕಾಗತ್ತೆ ತಪ್ಪು ಮಾಡಿದರೆ. ಅದು ಒಂದು ಕಡೆ ಆದರೂ ಇವತ್ತು ಸು ಸಾವಿರಾರು ಹೆಣ್ಮಕ್ಳನ್ನ ವಂಶ ಸುಸಂ ಸುಸಂಸ್ಕೃತ ಇರ್ತಕ್ಕಂಥ ಕುಟುಂಬದವ್ರನ್ನ ಇವತ್ತು ಆದಿ ಬೀದಿಲಿ ತಂದು ಎರಚಿದಾರಲ್ಲ, ಇವ್ರೇನು ಅದಕ್ಕೇನು ಕಮ್ಮಿ ಇಲ್ಲ. ಇದ್ದರೆ ಇವರು ಇವ್ರು ನ್ಯಾಯಯುತವಾಗಿದ್ದಿದ್ರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳಕ್ಕೆ ಏನು ಬೇಕು? ಪೊಲೀಸ್ ಸ್ಟೇಷನ್ ಇತ್ತು, ಮತ್ತೊಂದಿತ್ತು, ಸಂಬಂಧಪಟ್ಟ ಇಲಾಖೆ ಇತ್ತು, ಕೊಟ್ಟು ಮಾಡ್ಬೋದಿತ್ತು. ಈಗ ಎಂಟೈರು ಕೆಲಸಕ್ಕೆ ಬಾರದೆ ವಿಚಾರಗಳನ್ನ ಮುಂದಿಟ್ಟುಕೊಂಡು ಇವತ್ತು ಸಾವಿರಾರು ಹೆಣ್ಮಕ್ಳನ್ನ ಸುಸಂಸ್ಕೃತ ಇರ್ತಕ್ಕಂಥ ದೊಡ್ಡ ದೊಡ್ಡ ಕುಟುಂಬದ ಮಕ್ಕಳನ್ನ ಈಚೆ ತಂದ್ರಲ್ಲ, ಅದಕ್ಕೆ ಯಾರು ಹೊಣೆ ಆಗ್ತಾರೆ? ಈಗ ಇದನ್ನು ಮಾಡಿರ್ತಕ್ಕಂಥದ್ದು ಚುನಾವಣೆ ಹಿತದೃಷ್ಟಿ, ಚುನಾವಣೆ ದೃಷ್ಟಿನೇ ಮುಂದಿಟ್ಕೊಂಡು ಮಾಡಿರ್ತಕ್ಕಂಥದ್ದು.
ಚುನಾವಣೆ ಎರಡು ಮಾಡ್ತಾರೆ ಅಂತ.
ಬಹುತೇಕ ಇದೇನು ವರ್ಕೌಟ್ ಆಗಿಲ್ಲ, ಇದೇನು ಅವರ ಆಸೆ ಈಡೇರಿಲ್ಲ. ಚುನಾವಣೆಯಲ್ಲಿ ಬ್ಯಾಕಪ್ ಮಾಡಬೇಕು ಅಂತ ಏನು ಮಾಡಿದ್ರು ಅದು ಜನಕ್ಕೆ ಪಾಪ ಈ ಕೆಟ್ಟ ಸಂದೇಶಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಡಿ ಮಹೇಶ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೇಯಸ್ ಗೌಡ, ಮಂಜಯ್ಯ, ಲೋಕೇಶ್, ಬಸವಲಿಂಗಪ್ಪ, ಶ್ರೀನಿವಾಸ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.